ಇಷ್ಟು ದಿನ dakshinakannada ಜಿಲ್ಲೆ ಶಾಂತವಾಗಿತ್ತು. ಎಲ್ಲೋ ಒಂದು ಕಡೆಯಲ್ಲಿ ನಮ್ಮ ಜಿಲ್ಲೆ ಶಾಂತವಾಗಿದೆ ಅನ್ನುವಂಥ ಭಾವನೆ, ಒಂದು ಯೋಚನೆ ನಮ್ಮಲ್ಲಿ ಬರ್ತಾ ಇತ್ತು, ಮೂಡ್ತಾ ಇತ್ತು. ಆದರೆ ಕೆಲವು ದಿನಗಳ ಹಿಂದೆ ಒಬ್ಬ ಪಾಕಿಸ್ತಾನಕ್ಕೆ ಜೈಕಾರವನ್ನು ಕೂಗ್ತಾನೆ, ಆತನ ಮೇಲೆ ದಾಳಿ ನಡೆಯುತ್ತೆ, ಆತ ಮೃತವನ್ನು ಪಡ್ತಾನೆ. ಇದಾದ ಬಳಿಕ ಎಲ್ಲೋ ಒಂದು ಕಡೆ ದ್ವೇಷಕ್ಕೆ ತಿರುಗ್ತಾ ಇದೆಯಾ ಅನ್ನುವಂತಹ ಭಾವನೆ ನಮ್ಮೆಲ್ಲರಲ್ಲೂ ಮೂಡಲಿಕ್ಕೆ ಶುರುವಾಗಿದೆ. ಈಗ ನೆಕ್ಸ್ಟ್ ಇಮ್ಮಿಡಿಯೇಟಾಗಿ ಆ ಹತ್ಯೆ ನಡೆಯುತ್ತೆ. Suhas shettyಯ ಹತ್ಯೆ ಬರ್ಬರವಾಗಿ ನಡೆದು ಹೋಗುತ್ತೆ. ಹೆದ್ದಾರಿಯಲ್ಲೇ, ಅಲ್ಲಿ ಎಲ್ಲರ ಜನರ ಸಮ್ಮುಖದಲ್ಲೇ ಈ ಒಂದು ಹತ್ಯೆ ನಡೆದು ಹೋಗಿರುವಂಥದ್ದು ಸಾಕಷ್ಟು ಜನರನ್ನು ಬೆಚ್ಚಿ ಬೀಳಿಸಿದೆ. ಕರಾವಳಿಯಲ್ಲಿ ಎಲ್ಲೋ ಒಂದು ಕಡೆ ಮತ್ತೆ ಕೋಮು ಗಲಭೆ ಏಳುತ್ತೆ ಅನ್ನುವಂಥ ಭಾವನೆ ಇವತ್ತು ಮೂಡಿ ಬರ್ತಾ ಇದೆ. ಇವತ್ತು ಎಲ್ಲ ಕಡೆ ಪ್ರತಿಭಟನೆ ನಡೀತಾ ಇದೆ. ಒಂದು ಕಡೆಯಲ್ಲಿ ಬಂದ್, ಇನ್ನೊಂದು ಕಡೆಯಲ್ಲಿ Suhas shettyಯವರ ಪಾರ್ಥಿವ ಶರೀರವನ್ನು ಮೆರವಣಿಗೆಯಲ್ಲಿ ಅವರ ಮನೆಗೆ ತೆಗೆದುಕೊಂಡು ಹೋಗ್ತಿರುವಂಥದ್ದನ್ನು ನಾವೆಲ್ಲರೂ ನೋಡ್ತಾ ಇದ್ದೀವಿ. ಇದಾದ ಬಳಿಕ ಈ ನೆತ್ತರ ಓಕುಳಿ ಎಷ್ಟು ಸಮಯ, ಎಲ್ಲೆಲ್ಲಿ ಹೇಗೆ ಹೇಗೆ ಪ್ರತೀಕಾರವಾಗಿ ಹಬ್ಬತ್ತೆ, ಅಥವಾ ಮತ್ತೆ ಏನಾದರೂ ಇನ್ನೊಂದು ಜೀವಗಳು ಬಲಿಯಾಗ್ಬೋದಾ, ಇಂತಹ ಒಂದು ಭಯ ಎಲ್ಲರಲ್ಲೂ ಈಗ ಕಾಡಲಿಕ್ಕೆ ಶುರುವಾಗಿದೆ. ಈಗ ನಾವು ಕರಾವಳಿಯ ನೆತ್ತರ ಓಕುಳಿಯನ್ನು ನೋಡ್ತಾ ಹೋಗೋಣ. ಅಂದರೆ ಈ ಹಿಂದೆ ಘಟನೆಗಳು ಯಾವ ರೀತಿ ನಡೆದಿದ್ವು, ಎಲ್ಲೆಲ್ಲಿ ಘಟನೆಗಳು ನಡೆದಿದ್ವು, ಆವಾಗ ಯಾವ ರೀತಿಯಾದಂತಹ ಜನರ ಆಕ್ರೋಶ ತಿರುಗಿತ್ತು, ಮತ್ತೆ ಇದನ್ನು ಪೊಲೀಸರು, ಸರ್ಕಾರದವರು ಮತ್ತೆ ಇದನ್ನು ತಹಬದಿಗೆ ತರಲಿಕ್ಕೆ ಎಲ್ಲ ಪ್ರಯತ್ನವನ್ನು ಮಾಡ್ತಾರೆ. ಪ್ರತಿ ಪ್ರಯತ್ನಗಳು ನಡೆದಾಗಲೂ ಕೂಡ ಒಂದಷ್ಟು ಜೀವಗಳು ಬಲಿಯಾಗುವಂಥದ್ದು, ಅಮಾಯಕರು ಮುಗ್ಧರು ಬಲಿಯಾಗುವಂಥದ್ದು. ಈ ಜೀವಕ್ಕೆ ಅನಂತರ ಅವರ ಮನೆಯ ಪೋಷಕರು ಸಾಕಷ್ಟು ಅವರು ನೋವನ್ನು ತಿಂತಾರೆ, ತಮ್ಮ ಮಕ್ಕಳನ್ನು ಕಳ್ಕೊಳ್ತಾರೆ. ಏನಾಗಿತ್ತು ಈ ಘಟನೆ ಅನ್ನೋದು Suhas shettyಯವರು ಅವರ ಬಗ್ಗೆ ನಾವು ಹೇಳಬೇಕು ಅಂತ ಆದರೆ, ಅವರು ಈ ಹಿಂದೆ ಫಾಜಿಲ್ ಒಂದು ಹತ್ಯೆ ಪ್ರಕರಣ ನಡೆದಿತ್ತು. ಈ ಪ್ರಕರಣದ ಆರೋಪಿಗಳಲ್ಲಿ ಅವರು ಕೂಡ ಒಬ್ಬರು. ಸೊ ಅವರನ್ನೇ ಟಾರ್ಗೆಟ್ ಮಾಡಲಾಗಿತ್ತು. ಈ ಒಂದು ಕೃತ್ಯಕ್ಕೆ ಅವರನ್ನು ಟಾರ್ಗೆಟ್ ಮಾಡಿ ಅವರನ್ನು ಕೊಲ್ಲಬೇಕು ಅನ್ನುವಂಥ ಸಂಚನ್ನು ರೂಪಿಸಲಾಗಿತ್ತು. ಒಂದು ವಾರದ ಮೊದಲು ಸೋಷಿಯಲ್ ಮೀಡಿಯಾದಲ್ಲಿ ಎಂಡ್ ಅಂತ ಅಂದರೆ ಒಂದು ಮಾರ್ಕ್ ಹಾಕಿಬಿಟ್ಟು ಅವರನ್ನು ಒಂದು ಕೃತ್ಯದಲ್ಲಿ ಅವ್ರನ್ನ ನೆಕ್ಸ್ಟ್ ಅವ್ರು ನೀವೇ ಟಾರ್ಗೆಟ್ ಅಂತ ಹೇಳುವಂಥದ್ದನ್ನು ಒಂದು ಬಿಂಬಿಸಲಾಗಿತ್ತು. ಸ್ವತಃ ಅದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ಇದಾದ ಬಳಿಕ ಅವರನ್ನು ಒಂದು ವ್ಯವಸ್ಥಿತವಾಗಿ ಒಂದು ಮುಗಿಸುವಂತಹ ಷಡ್ಯಂತ್ರ. ಒಂದು ಕಾರು ಬರುತ್ತೆ, ಸ್ವಿಫ್ಟ್ ಕಾರು, ಜೊತೆಗೆ ಇನ್ನೊಂದು ಮೀನಿನ ಲಾರಿ ಬರುತ್ತೆ, ಗುದ್ದುತ್ತೆ ಕಾರಿಗೆ, ಇನೋವಾ ಕಾರಿಗೆ. ಗುದ್ದಿದ ತಕ್ಷಣ ಈ ಸ್ವಿಫ್ಟ್ ಕಾರ್ನಲ್ಲಿದ್ದಂತಹ ಆರೋಪಿಗಳೇನಿರ್ತಾರೆ ಅವರು ತಕ್ಷಣ ಮಚ್ ಮೂಲಕ ಹಿಗ್ಗಾಮುಗ್ಗವಾಗಿ ಅವರ ಮೇಲೆ ದಾಳಿಯನ್ನು ಮಾಡ್ತಾರೆ. ಇದು ಮಂಗಳೂರಿನನ್ನು ಬೆಚ್ಚಿ ಬೀಳಿಸಿದಂತಹ ಒಂದು ಘಟನೆ. ಏನು ಈ ಹಿಂದೆ ಫಾಸಿಲ್ ಹತ್ಯೆ ನಡೆದಿತ್ತು ಸಮಯ, ಅದೇ ಟೈಮ್ ನೋಡಿಕೊಂಡು ಅದೇ ಥರದ ವ್ಯವಸ್ಥೆಗಳನ್ನು ಮಾಡಿಕೊಂಡು ಅದೇ ಸಮಯಕ್ಕಾಗುವ ಹಾಗೆ. ಫಾಜಿಲ್ ಹತ್ಯೆ ರಾತ್ರಿ ಆಗಿತ್ತು, ಸುಮಾರು 7:30 ಈ ಟೈಮಲ್ಲಿ ಆಗಿತ್ತು. ಇದಾದ ಬಳಿಕ ಒಂದು ಅರ್ಧ ಮುಕ್ಕಾಲು ಗಂಟೆ ವ್ಯತ್ಯಾಸ, ಅಷ್ಟೇ ವ್ಯತ್ಯಾಸದಲ್ಲಿ suhas shetty ಅವರು ಕೂಡ ಸ್ಕೆಚನ್ನು ಹಾಕ್ತಾರೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲವೂ ಕೂಡ ಚೆನ್ನಾಗಿರುತ್ತೆ, ಆದರೆ ಈ ಥರದ ಪ್ರಕರಣಗಳು ಯಾಕೆ ಪದೇ ಪದೇ ನಡೀತಾ ಇದೆ? ಇದರ ಹಿಂದೆ ಯಾರಾದರೂ ಇದ್ದಾರಾ? ರಾಜಕಾರಣಿಗಳಾಗಿರ್ಬೋದು ಅಥವಾ ಯಾರಾದರೂ ಅವರ ಒಂದು ಬೇಳೆ ಬೇಯಿಸಿಕೊಳ್ಳಲಿಕ್ಕೆ ಏನಾದರೂ ಪ್ರಯತ್ನ ನಡೀತಾ ಇದೆಯಾ ಅನ್ನುವಂತಹ ಭಾವನೆಗಳು, ಒಂದು ಚರ್ಚೆಗಳು ಕೂಡ ನಡೆಯುವಂಥದ್ದು ನಡೀತಾ ಇದೆ. ಆದರೆ ಎಲ್ಲೋ ಒಂದು ಕಡೆ ಜೀವಗಳು ಬಲಿಯಾಗುವುದನ್ನು, ಅಮಾಯಕ ಜೀವಗಳು ಬಲಿಯಾಗುವುದನ್ನು ಯಾರಿಗೂ ಕೂಡ ಅದನ್ನು ಸಹಿಸಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಮಾತನ್ನು ಹೇಳ್ಬೋದು. ಈ ಕರಾವಳಿಯ ಭೀಕರ ಹತ್ಯಾಕಾಂಡವನ್ನು ನಾವೊಮ್ಮೆ ನೋಡೋಣ. ಪ್ರಕರಣ 1 ಇದು 2017ರಿಂದ ಒಂಥರ ಕಿಡಿ ಹಾರ್ತಾ ಇದೆ, ಈ ಒಂದು ದ್ವೇಷದ ಕಿಡಿ ಹಾರ್ತಾ ಇದೆ 2017ರಿಂದ. ಜೂನ್ 21, 2017ರಂದು SDPI ಮುಖಂಡ ಅಶ್ರಫ್ ಕಲಾಯಿ ಅವರ ಹತ್ಯೆಯನ್ನಾಗುತ್ತೆ. ಬೆಂಜನ ಪದವಿನಲ್ಲಿ SDPI ಸಂಘಟನೆಯ ಮುಖಂಡ ಕಲಾಯಿ ಅಶ್ರಫ್ನನ್ನು ಭೀಕರವಾಗಿ ಕೊಲ್ಲಲಾಗುತ್ತೆ. ಅವತ್ತು ಪೂರ್ವದ್ವೇಷದಿಂದ ಈ ಒಂದು ಕೃತ್ಯವನ್ನು, ಹತ್ಯೆಯನ್ನು ನಡೆಸಲಾಗಿತ್ತೋ ಗೊತ್ತಿಲ್ಲ. ಬಂಟ್ವಾಳ ಗ್ರಾಮಾಂತರ ಠಾಣೆಯಲ್ಲಿ ಒಂದು ಪ್ರಕರಣವನ್ನು ದಾಖಲಾಗುತ್ತೆ. ಇದಕ್ಕೆ ಪ್ರತೀಕಾರ ನಡೆಯುತ್ತೆ 2017ರಲ್ಲಿ. ಇದಕ್ಕೆ ಜುಲೈ 4ಕ್ಕೆ ಒಂದು ಪ್ರತೀಕಾರ ನಡೆಯುತ್ತೆ. RSS ಕಾರ್ಯಕರ್ತ ಶರತ್ ಮಡಿವಾಳ ಅವರ ಭೀಕರ ಹತ್ಯೆ ನಡೆಯುತ್ತೆ. ಇದು ಒಂದು ರೀತಿಯಾದಂತಹ ಎಲ್ಲರಿಗೂ ಕೂಡ ಬಹಳ ಒಂದು ಆತಂಕ ತಂದಂತಹ ಒಂದು ಕೃತ್ಯ. ಇದು ಲಾಂಡ್ರಿಯಲ್ಲಿ ಅವರು ಕೆಲಸ ಮಾಡ್ತಾ ಇರ್ತಾರೆ ಬೀಚ್ ರೋಡಲ್ಲಿ. ಕಂದೂರು ನಿವಾಸಿ ಶರತ್ ಸಂಜೆ ಹೊತ್ತು ಮನೆಗೆ ಹೊರಟವರು, ಮನೆಗೆ ಹೋಗ್ತಾ ಇದ್ರು. ದಾರಿ ಮಧ್ಯದಲ್ಲಿ ಅವರ ಮೇಲೆ ದಾಳಿ ನಡೆಯುತ್ತೆ. ಅಂದರೆ ಅಂಗಡಿಯಿಂದ ಇನ್ನೇನು ಹೊರಡಬೇಕು ಅನ್ನೋಷ್ಟರಲ್ಲಿ ಅವರ ದಾಳಿ ನಡೆಯುತ್ತೆ. ಬಂಟ್ವಾಳದಲ್ಲಿ ದುಷ್ಕರ್ಮಿಗಳ ಗುಂಪು ದಾಳಿಯನ್ನು ಮಾಡುತ್ತೆ. ಫಸ್ಟು ಚಾಕುವಿನಿಂದ ಅವರಿಗೆ ಇರಿತಾರೆ. ಆನಂತರ ಅವರ ಹತ್ಯೆಯಾದ ತಕ್ಷಣ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಒಂದು ರೀತಿಯಾದಂಥ ವಾತಾವರಣ ಭುಗಿಲೆದ್ದು ಬಿಡುತ್ತೆ. ಎಲ್ಲಿ ಮತ್ತೆ ಕೋಮು ದ್ವೇಷ ಹೆಚ್ಚಾಗಲಿಕ್ಕೆ ಒಂದು ಕಾರಣ ಆಗುತ್ತೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಬ್ಬ ಆರೋಪಿಯನ್ನು ಬಂಧಿಸಲಾಗುತ್ತೆ. ಆತ ಕೇವಲ 20 ವರ್ಷದ ಆರೋಪಿ. ಇನ್ನೂ ಕೂಡ 20 ವರ್ಷಕ್ಕೆ ಆತ ಕೃತ್ಯವನ್ನು ಎಸಗಿರ್ತಾನೆ. ಶರೀಫ್ ಅನ್ನುವಂತಹ ವ್ಯಕ್ತಿ ಬಂಟ್ವಾಳದ ಸಜಿಪ ಮುನ್ನೂರು ಬಳಿಯ ಆಲಾಡಿಯ ಇಸ್ಮಾಯಿಲ್ ಅನ್ನುವರ ಪುತ್ರ ಈತ. ಜುಲೈ 4ರಂದು ಈ ಒಂದು ಶರತ್ ಮಡಿವಾಳ ಮೇಲೆ ಹಲ್ಲೆ ನಡೆಸಿ ಮತ್ತೊಬ್ಬ ಆರೋಪಿ ಇರ್ತಾನೆ, ಆತ ಕಲಂದರ್ ಶಫಿ ಅಂತ, ಆತ ತಲೆಮರೆಸ್ಕೊಂಡಿರ್ತಾನೆ ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಇದು ಪ್ರತೀಕಾರದ ಒಂದನೇ ಪ್ರತೀಕಾರ. ಎರಡನೇ ಪ್ರತೀಕರಣ ಪ್ರಕರಣ ಏನು? 2018 ಜನವರಿ 3ರಂದು ನಡೆಯುತ್ತೆ. BJP ಕಾರ್ಯಕರ್ತ ದೀಪಕ್ ರಾವ್ ಅವರ ಹತ್ಯೆ. ವರ್ಷದ ಆರಂಭದಲ್ಲಿ ಇದು ನಡೆದಂತಹ ಒಂದು ಹತ್ಯೆ. 30 ವರ್ಷದ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತ ಅವರು, 30 ವರ್ಷದ ಹುಡುಗ ದೀಪಕ್ ರಾವ್ ಅವರ ಈ ಒಂದು ಕೊಲೆ. 13 ಜನರ ವಿರುದ್ಧ ಒಂದು ಪ್ರಕರಣ ದಾಖಲಾಗುತ್ತೆ, ಅವರ ಮೇಲೆ ಅಟ್ಯಾಕ್ ಮಾಡಿರುವಂಥದ್ದು.
ಮೊಬೈಲ್ ರೀಚಾರ್ಜ್ ಸೇವಾ ಮಳಿಗೆಯಲ್ಲಿ ಆತ ಕೆಲಸ ಮಾಡ್ತಾ ಇರ್ತಾರೆ ದೀಪಕ್ ರಾವ್ ಅನ್ನೋರು. ಜನವರಿ 3ರಂದು ಸುರತ್ಕಲ್ ಬಳಿಯ ಕೃಷ್ಣಪುರ ಕಾಟಿಪಳ್ಳದಲ್ಲಿ ಅವರ ಮೇಲೆ ಈ ಒಂದು ಗುಂಪು ದಾಳಿ ನಡೆಯುತ್ತೆ. ಅವರು ಹತ್ಯೆಯಾಗ್ತಾರೆ ಇದರಲ್ಲಿ. ಇದಕ್ಕೆ ಪ್ರತೀಕಾರವಾಗಿ 2018 ಜನವರಿ 3ರಂದು ಅದೇ ದಿವಸ ದೀಪಕ್ ಹತ್ಯೆ ಏನು ನಡೆಯುತ್ತೆ, ಅದೇ ದಿವಸ ಬಶೀರ್ ಅನ್ನುವಂಥ ಇನ್ನೊಬ್ಬ ವ್ಯಕ್ತಿಯ ಹತ್ಯೆ ಕೂಡ ನಡೆಯುತ್ತೆ. ಕೊಟ್ಟಾರದಲ್ಲಿ ಅವತ್ತು ಬಶೀರ್, 48 ವರ್ಷದ ಬಶೀರ್ ಎಂಬವರ ಮೇಲೆ ಒಂದು ಹತ್ಯೆ ಯತ್ನ ನಡೆಯುತ್ತೆ. ಅವರನ್ನು ಹತ್ಯೆ ಮಾಡುವಂತಹ ಪ್ರಯತ್ನದಲ್ಲಿ ಶ್ರೀಜಿತ್ತು, ಪಡೀಲ್ ನಿವಾಸಿ ಕಿಶನ್ ಪೂಜಾರಿ, ಪಡೀಲ್ ನಿವಾಸಿ ಧನುಷ್ ಪೂಜಾರಿ, ಮಂಜೇಶ್ವರದ ಸಂದೇಶ್ ಕೋಟ್ಯಾನ್, ಇಷ್ಟು ಜನರು ಬಂಧಿತರಾಗ್ತಾರೆ ಅವರನ್ನು ಹತ್ಯೆ ಮಾಡಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಒಟ್ಟಿನಲ್ಲಿ ಅವರು ಅವತ್ತು ತಲವಾರಿನಿಂದ ಕಡಿದು ಹತ್ಯೆಯನ್ನು ಮಾಡಿರುವಂಥದ್ದು. ಇದೆಲ್ಲ ಆಯಿತು. ಇನ್ನು ಕರಾವಳಿ ಸ್ವಲ್ಪ ಶಾಂತಕ್ಕೆ ಬರುವುದು ಅಂತ ಎಲ್ಲರೂ ಯೋಚನೆ ಮಾಡಿದರು. ಆದರೆ ಬಳ್ಳಾರಿಯಲ್ಲಿ ಮತ್ತೊಂದು ಅವಘಡ ಸಂಭವಿಸಿಬಿಡುತ್ತೆ. ಮಸೂದ್ ಅನ್ನುವಂತಹ ವ್ಯಕ್ತಿಯ ಮೇಲೆ, ಅವರ ಮೇಲೆ ದಾಳಿಯನ್ನಾಗುತ್ತೆ. ಅಂಗಡಿಗೆ ಹೋದಂತಹ ಸಂದರ್ಭದಲ್ಲಿ ಮಾತಿಗೆ ಮಾತೇನೋ ಬೆಳೆಯಿತು ಅನ್ನುವಂತಹ ಕಾರಣಕ್ಕಾಗಿ ಸಿಕ್ಕಿ ಸಿಕ್ಕಿದ ಮಾರಕಾಸ್ತ್ರಗಳಿಂದ ಆತನ ಮೇಲೆ ಹಲ್ಲೆಯನ್ನು ನಡೆಸಲಾಗುತ್ತೆ. ಇಂಥ ಸಂದರ್ಭದಲ್ಲಿ ಮಸೂದ್ ಅವರು ಸ್ಥಳದಲ್ಲೇ ಸಾವಿಗೀಡಾಗ್ತಾರೆ. ಆಸ್ಪತ್ರೆಗೆ ತೆಗೆದುಕೊಂಡು ಹೋಗಿದ್ರು ಅಂತ ಹೇಳ್ತಾರೆ, ಆದರೆ ಸ್ಥಳದಲ್ಲಿ ಅವರು ಸತ್ತು ಹೋಗಿದ್ದಾರೆ ಅನ್ನುವಂತಹ ಮಾಹಿತಿ ಇರುತ್ತೆ. ಈ ಒಂದು ಪ್ರಕರಣ ನಡೆದಿರುವಂಥದ್ದು 22 ಜುಲೈ 19ರಂದು ಈ ಹತ್ಯೆ ನಡೆಯುತ್ತೆ. ಈ ಹತ್ಯೆ ನಡೆದ ಬಳಿಕ ಇದಕ್ಕೆ ಪ್ರತೀಕಾರ ಆಗಬೇಕಲ್ಲ, ಈ ಪ್ರತೀಕಾರ ನಡೆದಿರುವಂಥದ್ದು 2022 ಜುಲೈ 26ರಂದು ಬಳ್ಳಾರಿಯಲ್ಲಿ ಪ್ರವೀಣ್ ನೆಟ್ಟಾರ್ ಅವರ ಮೇಲೆ ದಾಳಿ ನಡೆಯುತ್ತೆ. ಅಕ್ಷಯ್ ಚಿಕನ್ ಸೆಂಟರ್ ಎಂಬುವಂತಹ ಒಂದು ಕೋಳಿ ಅಂಗಡಿಯಲ್ಲಿದ್ದು ವ್ಯಾಪಾರವನ್ನು ನಡೆಸಿಕೊಂಡು ತನ್ನ ಜೀವನವನ್ನು ನಡೆಸ್ತಾ ಇದ್ದಂತಹ ಈ ಒಂದು ಕಾರ್ಯಕರ್ತ ಅವತ್ತು ಎಲ್ಲ ಎಂದಿನಂತೆ ಅಂಗಡಿಗೆ ಬಂದು ಹೋದಂಥ ಸಂದರ್ಭದಲ್ಲಿ, ಇನ್ನೇನು ಮನೆಗೆ ಹೋಗಬೇಕು ಅನ್ನುವಂಥ ಸಂದರ್ಭದಲ್ಲಿ ಏನೋ ವಾಪಸ್ಸು ಅಂಗಡಿಗೆ ಬೀಗ ಹಾಕಿ ವಾಪಸ್ಸು ಹೊರಟಿರುವಂಥ ಸಂದರ್ಭದಲ್ಲಿ ಈ ಒಂದು ಹತ್ಯೆ ಅವರ ಮೇಲೆ ದಾಳಿಯನ್ನು ನಡೆಸಲಾಗುತ್ತೆ. ಭೀಕರವಾಗಿ ಅವರ ಮೇಲೆ ಇರುತ್ತಾರೆ, ಮಾರಕಾಸ್ತ್ರಗಳಿಂದ ಅವರ ಮೇಲೆ ಕೊಚ್ಚಿದ ಕೊಲೆಯನ್ನು ಮಾಡ್ತಾರೆ. ಇದು ಸಂದರ್ಭ. ಈಗ ಇದಕ್ಕೆ ಸಂಬಂಧಪಟ್ಟಾಗ ಈ ಘಟನೆ ನಡೀತಾ ಇರುವಂತಹ ಸಂದರ್ಭದಲ್ಲಿ 2022 ಈ ಘಟನೆಗಳು ನಡೆದ ಜುಲೈ 28ರಂದು 2 ದಿವಸ ಕಳೆದು, ಎರಡೇ ಎರಡು ದಿವಸದಲ್ಲಿ ಮಂಗಳೂರಲ್ಲಿ ಫಾಜಿಲ್ ಅನ್ನುವಂತಹ ವ್ಯಕ್ತಿಯ ಮೇಲೆ ಮಾರಕಾಸ್ತ್ರದಿಂದ ಯುವಕರ ತಂಡ ಒಂದು ದಾಳಿಯನ್ನು ಮಾಡುತ್ತೆ. ಅಟ್ಟಾಡಿಸ್ಕೊಂಡು ಹೋಗಿ, ಎಲ್ಲ ಕಡೆ ಅಟ್ಟಾಡಿಸ್ಕೊಂಡು ಹೋಗಿ ಆತನ ಮೇಲೆ ಹತ್ಯೆಯನ್ನು ಮಾಡ್ತಾರೆ. ನಮಗೆ ಇದೆಲ್ಲ ನೋಡಬೇಕಾದ್ರೆ ಅನಿಸ್ತತ್ತೆ, ಎಲ್ಲೋ ಒಂದು ಕಡೆ ಏನೋ ಒಂದು ಘಟನೆ ನಡೆಯುತ್ತೆ, ಅದಕ್ಕೆ ಪ್ರತೀಕಾರ ಮತ್ತೊಂದು ಕಡೆಯಲ್ಲಿ ನಡೆಯುತ್ತೆ. ನಿಜಕ್ಕೂ ಕೂಡ ಇಲ್ಲೊಂದು ಪ್ರಕರಣ ಆಯಿತು, ಇದಕ್ಕೆ ಪ್ರತೀಕಾರ ಮಂಗಳೂರಲ್ಲಿ ಆಯಿತು. ಇಂಥ ಸೂಕ್ಷ್ಮವಾದಂತಹ ಭಾವನೆ ಅಂತ ಹೇಳಿದರೆ ನಿಜಕ್ಕೂ ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮುಖ್ಯ ಆರೋಪಿಯಾಗಿರುವಂಥದ್ದು ಸುಹಾಸ್ ಅವರು. Suhas shetty ಈ ಒಂದು ಪ್ರಕರಣದಲ್ಲಿ ಪ್ರಮುಖ ಆರೋಪಿಯಾದ ನಂತರ ಅವರಿಗೆ ಕಾನೂನು ಪ್ರಕಾರ ಜೈಲು ಶಿಕ್ಷೆ ಆಗುತ್ತೆ. ಜೈಲು ಶಿಕ್ಷೆಯ ಬಳಿಕ ಅವರು ವಾಪಸ್ ಜಾಮೀನನ್ನು ಕಳೆದ ಒಂದು ವರ್ಷದ ಹಿಂದೆಯಷ್ಟೇ ಜಾಮೀನನ್ನು ಪಡ್ಕೊಂಡಿದ್ದರು. ಒಂದು ವರ್ಷದ ಹಿಂದೆ ಜಾಮೀನನ್ನು ಪಡೆದುಕೊಂಡು ಮನೆಗೆ ಬಂದಿದ್ದರು. ಮನೆಗೆ ಬಂದು ತನ್ನ ಎಂದಿನಂತೆ ತನ್ನ ವ್ಯವಹಾರದಲ್ಲಿ ತೊಡಗಿಕೊಂಡಿದ್ದಂಥ ಸಂದರ್ಭ. ಈ ಸಂದರ್ಭದಲ್ಲಿ ಏನೋ ವ್ಯವಹಾರಕ್ಕಾಗಿ ಹೋಗ್ತಾಯಿದ್ರು. ಒಂದು ವಾರಗಳ ಮುಂಚೆ ಅವರಿಗೆ ಮುನ್ಸೂಚನೆ ಇತ್ತಾ ಅಥವಾ ಒಂದು 3-4 ದಿವಸಗಳಲ್ಲಿ ಇವರಿಗೆ ಮುನ್ಸೂಚನೆ ಇತ್ತಾ ಅನ್ನುವಂಥ ಭಾವನೆ. ಯಾಕಂತೇಳಿದರೆ ಪೋಸ್ಟ್ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟಲ್ಲಿ ನೆಕ್ಸ್ಟ್ ಟಾರ್ಗೆಟ್ ಅನ್ನುವಂತಹ ಒಂದು ಇದರಲ್ಲಿ ಎಕ್ಸ್ ಮಾರ್ಕ್ ಹಾಕಿರ್ತಾರೆ. ಆದರೆ ಇದನ್ನು ಯಾಕೆ ಯಾರೂ ನೋಡಲಿಲ್ಲ? ಅಥವಾ ಈಗ ಯಾವುದೋ ಒಂದು ವಿಚಾರ ಆದಾಗ ಕೋಮು ಸೂಕ್ಷ್ಮ ಅಂತ ಹೇಳೋ ವಿಚಾರ ಬಂದಾಗ ಬಹಳ ಅಲರ್ಟ್ ಆಗಿರ್ತಾರೆ ನಮ್ಮ ಪೊಲೀಸರು. ಎಲ್ಲ ತಕ್ಷಣ ಅವರಿಗೆ ಸುಮೋಟೋ ಕೇಸ್ ಹಾಕಿ ಅವ್ರಿಗೆ ಏನಾದರೂ ಮಾಡಬೇಕು ಅಂತೇಳಿ ಕಾದುಕೊಂಡಿರ್ತಾರೆ. ಅಂಥ ಸಂದರ್ಭದಲ್ಲಿ ಈ ಕೇಸನ್ನು ಯಾಕೆ ಪೊಲೀಸ್ ಇಲಾಖೆ ಗೊತ್ತಾಗಲಿಲ್ವಾ? ಹಾಗಾದರೆ ಏನು ಇದನ್ನು ನೋಡಲೇ ಇಲ್ವಾ? ಈ ಒಂದು ಪ್ರಕರಣದೆಲ್ಲ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ವೈರಲ್ ಆಗ್ತಾ ಇತ್ತು. ಈ ಪ್ರಕರಣವನ್ನು ಯಾಕೆ ಯಾರು ಗಂಭೀರವಾಗಿ ತೆಗೆದುಕೊಳ್ಳಿಲ್ಲ? ತಗೊಂಡಿದ್ದರೆ ಒಂದು ಜೀವ ಉಳಿತಿತ್ತೋ ಏನೋ. ಆದರೆ ಇನ್ನೊಂದು ಕಡೆಯಲ್ಲಿ ಹರೀಶ್ ಪೂಂಜಾ ಅವರು ಹೇಳ್ತಾರೆ ಏನಂತ ಹೇಳಿದರೆ, ಈ ಒಂದು ಪೊಲೀಸ್ ಇಲಾಖೆಯ ವೈಫಲ್ಯವೇ ಈ ಒಂದು ಹತ್ಯೆಗೆ ಕಾರಣ ಆಗಿದೆ. Suhas shetty ಅವರ ಹತ್ರ ಒಂದು ಪ್ರಾಣ ಉಳಿಸಿಕೊಳ್ಳಿಕ್ಕೆ ಒಂದು ದೊಣ್ಣೆ ಕೂಡ ಇಟ್ಕೊಳ್ಳುವ ಒಂದು ಅವಕಾಶವನ್ನು ಈ ಪೊಲೀಸ್ ಇಲಾಖೆಯವರು ಕೊಡಲಿಲ್ಲ. ಈ ಕಾರಣದಿಂದ ಅವರ ಮೇಲೆ ಏನು ಒಂದು ದೊಣ್ಣೆ ಇಲ್ಲ, ಅವರ ಹತ್ರ ಆಯುಧ ಇಲ್ಲ, ಏನೂ ಇಲ್ಲ, ಅವರು ಯಾವುದೇ ಅಸ್ತ್ರಗಳನ್ನು ತೆಗೆದುಕೊಳ್ಳದೆ ಹೇಗೆ ಹೋಗ್ತಾ ಇದ್ದಾರೆ ಅನ್ನೋದು ಗೊತ್ತಾಗಿಯೇ ದಾಳಿಯನ್ನು ಮಾಡಿದ್ದಾರೆ. ಅಂದರೆ ಯಾರೋ ಮಾಹಿತಿಯನ್ನು ಕೊಟ್ಟಿದ್ದಾರೆ, ಪೊಲೀಸ್ ಇಲಾಖೆಯಿಂದಲೇ ಮಾಹಿತಿ ಹೋಗಿದೆ, ಹೀಗಾಗಿ ಈ ಹತ್ಯೆ ನಡೆದಿದೆ. ಯಾಕಂದರೆ ಆಯಕಟ್ಟಿನ ಜಾಗದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಅನ್ನೋದು ಬಹಳ ಸೂಕ್ಷ್ಮ. ಈ ಸೂಕ್ಷ್ಮ ಪ್ರದೇಶದ ಆಯಕಟ್ಟಿನ ಜಾಗದಲ್ಲಿ ಮುಸ್ಲಿಂ ಪೊಲೀಸ್ ಅಧಿಕಾರಿಗಳನ್ನೇ ಹಾಕಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಈಗ ಹರೀಶ್ ಪೂಂಜಾ ಅವರು. ಈ ಒಂದು ಹೇಳಿಕೆಯ ನಾವು ಯೋಚನೆ ಮಾಡಬೇಕಾಗಿರುವಂಥದ್ದು, ಎಲ್ಲೋ ಒಂದು ಕಡೆ ಉದ್ದೇಶಪೂರ್ವಕವಾಗಿ ಹತ್ಯೆಯನ್ನು ಮಾಡಲಾಯ್ತಾ ಅನ್ನುವಂತಹ ಅನುಮಾನಗಳು ಕೂಡ ನಮಗೆಲ್ಲರಿಗೂ ಕೂಡ ಕಾಡಲಿಕ್ಕೆ ಶುರುವಾಗುತ್ತೆ. ಒಟ್ಟಾರೆ ಈ ಒಂದು ಪ್ರಕರಣವನ್ನು ನೋಡಿದಾಗ ಎಲ್ಲ ಕಡೆ ಇವತ್ತು ಬಂದ್ ಬಂದ್ ಅಂತ ಹೇಳ್ತಾ ಇದ್ದಾರೆ. ಎಲ್ಲರೂ ಕೂಡ ನಮ್ಮ ದಕ್ಷಿಣ ಕನ್ನಡ ಇವತ್ತು ಶಾಂತಿಯುತವಾಗಿ ಒಂದು ಎಲ್ಲರೂ ಕೂಡ ಅಂಗಡಿ ಮುಂಗಟ್ಟುಗಳು ಯಾವುದೇ ತೊಂದರೆ ಇಲ್ಲದೆ, ಸುಳ್ಯದಲ್ಲೂ ಕೂಡ ಅಷ್ಟೇ, ಎಲ್ಲರೂ ಕೂಡ ಎಲ್ಲ ಸಮುದಾಯದವರು ಕೂಡ ಒಗ್ಗಟ್ಟಾಗಿ ನಿಂತು ಈ ಒಂದು ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಶಾಂತಿಯುತವಾಗಿ ಪ್ರತಿಭಟನೆಯನ್ನು ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ ಸುಳ್ಯದಲ್ಲಿ ಕೂಡ. ಎಲ್ಲ ಕಡೆ ಪುತ್ತೂರಲ್ಲೂ ಕೂಡ ಆ ಥರದ ಶಾಂತಿಯುತ ಪ್ರತಿಭಟನೆ ಆಗಿದೆ, ವಿಟ್ಲದಲ್ಲಿ ಆಗಿದೆ. ಹಾಗೆ ಮಂಗಳೂರು ಅಂದರೆ BC road, Bantwal ಇರ್ಬೋದು ಅಥವಾ ಮಂಗಳೂರು ನಗರ ಇರ್ಬೋದು, ಎಲ್ಲ ಕಡೆ ಕೂಡ ಶಾಂತಿಯುತವಾದಂತಹ ಪ್ರತಿಭಟನೆಗಳು ನಡೀತಾ ಇದ್ದಾವೆ. ಆದರೆ ಇದು ಶಾಂತಿಯುತವಾಗಿ ಇರಬೇಕು ಅನ್ನೋದು ಎಲ್ಲರ ಉದ್ದೇಶ ಆಗಿದೆ. ಹಾಗೆ ಪೊಲೀಸ್ ಇಲಾಖೆಯವರು ಕೂಡ ಅಷ್ಟೇ, ಇದು ಈ ಒಂದು ವಿಚಾರಕ್ಕೆ ಸಂಬಂಧ ಬಹಳ ಸೂಕ್ಷ್ಮ ಇರುವುದರಿಂದ ಇಂಥ ಸಾಮಾಜಿಕ ಜಾಲತಾಣದಲ್ಲಿ ಸಣ್ಣ ವಿಚಾರಗಳು ಬಂದಾಗ ಅದನ್ನು ಹುಡುಕುವ ಕೆಲಸ ಆಗುತ್ತೆ. ಸಣ್ಣ ವಿಚಾರಗಳು ಅಲ್ಲಿ ಏನು ಆಗದಿದ್ದರೂ ಕೂಡ ಒಂದು ಹುಡುಕುವಂಥ ಕೆಲಸ ಆಗುತ್ತೆ, ಅಥವಾ ಕ್ರಮವನ್ನು ತೆಗೆದುಕೊಳ್ಳುವಂಥ ಕೆಲಸ ಆಗುತ್ತೆ, ಸುಮೋಟೋ ಕೇಸುಗಳನ್ನು ಹಾಕುವಂಥ ಕೆಲಸ ಆಗುತ್ತೆ. ಆದರೆ ಯಾರೋ ಒಂದು ವೀಕ್ ಮೊದಲು ಪೋಸ್ಟ್ಗಳನ್ನು ಹಂಚಿಕೊಳ್ತಾರೆ ಜಾಲತಾಣದಲ್ಲಿ ಅಂತಿದ್ದ ಮೇಲೆ ಅವರ ಮೇಲೆ ಕೂಡ ಕಠಿಣವಾದ ಕ್ರಮವನ್ನು ತೆಗೆದುಕೊಳ್ಳುವಂಥ ಒಂದು ಅವರಿಗೆ ಆ ಕಾನೂನನ್ನು ಪಾಲನೆ ಮಾಡುವಂಥ ಸಂಪೂರ್ಣ ಹಕ್ಕಿದೆ. ಸೊ ಆ ನಿಟ್ಟಿನಲ್ಲಿ ಅವರ ಮೇಲೆ ಕ್ರಮವನ್ನು ತೆಗೆದುಕೊಳ್ಳಬಹುದಿತ್ತು ಅನ್ನುವಂಥ ಯೋಚನೆ. ಇದು ತೆಗೆದುಕೊಂಡಿದ್ದರೆ ಬಹುಶಃ ಈ ಒಂದು ಇಷ್ಟೊಂದು ಮಟ್ಟಕ್ಕೆ ಹೋಗಲಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಎಲ್ಲೋ ಒಂದು ಕಡೆಯಲ್ಲಿ ಅದನ್ನು ತಡಿಬೋದಿತ್ತು. ಅದನ್ನು ತಡೆದು ಬಿಟ್ಟು ಕಾನೂನು ಮೂಲಕ ಪ್ರಕರಣವನ್ನು ಈ ಒಂದು ಕೊಲೆ ಆಗದಾಗೆ ನೋಡಬಹುದಿತ್ತು ಅನ್ನುವಂಥ ಭಾವನೆ ಎಲ್ಲರಲ್ಲೂ ಕಾಡ್ತಾ ಇದೆ. ಹಾಗೆ ಪ್ರತೀಕಾರಕ್ಕೆ ಪ್ರತೀಕಾರ ತೀರಿಸ್ತಾ ಹೋದರೆ ಖಂಡಿತವಾಗಿ ಕೂಡ ಯಾವುದು ಕೂಡ ಅದೊಂದು ಸಕ್ಸಸ್ ಅನ್ನೋದಿಲ್ಲ ಅಲ್ಲಿಗೆ. ಅದಕ್ಕೆ ಪ್ರತೀಕಾರ, ಇದಕ್ಕೆ ಇನ್ನೊಂದು ಪ್ರತೀಕಾರ, ಮತ್ತೊಂದು ಪ್ರತೀಕಾರ, ಹೀಗೆ ಮುಂದುವರಿಯುತ್ತೆ. ಆದರೆ ಸರ್ಕಾರ, ಕಾನೂನು ಅನ್ನೋದು ನಮ್ಮ ದೇಶದಲ್ಲಿ ಇದೆ. ಎಲ್ಲ ಆಯುಧವನ್ನು ಹಿಡದೆ ಎಲ್ಲದರಲ್ಲಿ ಮುಗಿಸುವಂಥದ್ದು ಯಾವುದೂ ಇಲ್ಲ. ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಿಕೊಳ್ಳುವಂಥದ್ದು ಪ್ರತಿಯೊಬ್ಬರ ಕರ್ತವ್ಯ ಆಗಿರುತ್ತೆ. ಯಾಕೆಂದರೆ ಇದರಿಂದ ಎಷ್ಟೋ ಜನರ ಆಸ್ತಿಪಾಸ್ತಿ, ಜೀವ ನಷ್ಟ ಆಗುತ್ತೆ, ಅವರ ಕುಟುಂಬಗಳಿಗೆ ಸಾಕಷ್ಟು ಸಮಸ್ಯೆ ಆಗುತ್ತೆ. ಇದಕ್ಕೆ ಯಾರು ಅವಕಾಶಗಳನ್ನು ಮಾಡಿಕೊಡಬಾರ್ದು. ಇದನ್ನು ಆರೋಪಿಗಳು ಯಾರಿದ್ದಾರೆ ಅವರನ್ನು ಆದಷ್ಟು ಬೇಗ ಹಿಡಿದು ಕಾನೂನು ಮೂಲಕ, ಈಗಾಗಲೇ ದಿನೇಶ್ ಗುಂಡೂರಾವ್ ಅವರು ಹೇಳಿದ್ದಾರೆ, CM ಅವರು ಕೂಡ ಅದೇ ಮಾತನ್ನು ಹೇಳಿದ್ದಾರೆ, ಯಾರು ಇದರ ಹಿಂದೆ ಇದ್ದಾರೆ ಅವರನ್ನು ಹಿಡಿದು ಶಿಕ್ಷಿಸುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಯಾವುದೇ ಪಕ್ಷ ಇರಲಿ, ಅವನು ಯಾರೇ ಆಗಿರಲಿ, ಆತನ ಮೇಲೆ ಕಾನೂನು ಕ್ರಮವನ್ನು ನಾವು ತೆಗೆದುಕೊಳ್ತೇವೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಹಾಗಾಗಿ ನಾವು ಎಲ್ಲರೂ ಕಾನೂನನ್ನು ಗೌರವಿಸುವರು, ಕಾನೂನಿನ ಮೇಲೆ ಗೌರವ ಇಟ್ಟುಕೊಂಡು ಈ ಒಂದು ಪ್ರಕರಣ ಎಲ್ಲಿಗೆ ಹೋಗಿ ಸಾಗುತ್ತೆ ಅನ್ನೋದನ್ನು ನೋಡೋಣ. ಧನ್ಯವಾದಗಳು, ನಮಸ್ಕಾರ.